ಎಲ್ರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಚೇತನ್ದು ನನ್ನ ಪರಿಚಯ ನಮ್ಮ ಅಣ್ಣನಿಂದ ಸೊ ನಮ್ಮ ಅಣ್ಣನ ಫ್ರೆಂಡು ಆಮೇಲೆ ನನ್ನ ಫ್ರೆಂಡಾಗಿ ನಾವು ಒಟ್ಟಿಗೆ ಇವಾಗ ಮಾರ್ಟಿನೇ ಆಗಲಿ ಕೀಡಿನೇ ಆಗಲಿ ಸೊ ಎಲ್ಲ ಒಟ್ಟಿಗೆ ವರ್ಕ್ ಮಾಡ್ತಾಯಿದ್ವಿ ನನಗೆ ಗೊತ್ತಿರೋ ಹಾಗೆ ಇದ್ರ ಇದ್ರ ಬಗ್ಗೆ ತುಂಬ ಹೋಮ್ವರ್ಕ್ ಮಾಡಿದ್ದಾರೆ ನಾನು ಆಲ್ಸೋ ಇವರಿಗೆ ತುಂಬ ನಾಲೆಡ್ಜ್ ಇದೆ ಇದು ನನಗೇ ಸರಿಸುಮ್ರ ಒಂದು ಒಂದು ವರ್ಷದಿಂದನೇ ಹೇಳ್ತಾ ಇದ್ರಿ ಓಪನ್ ಅಂತಿದ್ದೀನಿ ಅಂತ ಬಟ್ ಹೋಮ್ ವರ್ಕ್ ಬಂದು ಒಂದು ಹನ್ನೆರಡು ವರ್ಷದ್ದು ವರ್ಕ್ ಇದೆ ಸೊ ಈಸ್ ಇನ್ ಟು ದಿಸ್ ಇವತ್ತು ಒಂದು ಶೋರೂಮ್ ಓಪನ್ ಮಾಡಿದರೆ ಕಿಂಗ್ಸ್ ಆ್ಯಂಡ್ ಕ್ರೌನ್ಸ್ ಅಂತ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಆ್ಯಂಡ್ ಆಲ್ಸೋ ಒಂದು ಹಾಬಿಯಾಗೇ ಇವರು ಇದನ್ನು ತೊಗೊಂಡಿದ್ದಾರೆ ಎಲ್ಲ ಕಸ್ಟಮೈಸ್ಡ್ ಬಟ್ಟೆ ಒಬ್ರಿಗೆ ಒಂದು ಕಸ್ಟಮೈಸ್ ಮಾಡಿಕೊಟ್ರೆ ಇನ್ನೊಬ್ರಿಗೆ ಅದನ್ನೇ ರಿಪೀಟ್ ಮಾಡೋಲ್ಲ ಸೊ ಸಮಥಿಂಗ್ ಎಕ್ಸ್ಕ್ಲೂಸಿವ್ ಇದೆ ಸೊ ಆಲ್ ದಿ ವೆರಿ ಬೆಸ್ಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ದಯವಿಟ್ಟು ನೋಡ್ತಾ ನೋಡ್ತಾಯಿದ್ದೀರ ಒಂದು ಸರಿ ಜಸ್ಟ್ ಸ್ಟೆಪ್ ಇನ್ ಆ್ಯಂಡ್ ಆಲ್ಸೋ ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಕಲೆಕ್ಷನ್ಸ್ ಕಾಸ್ಟ್ಯೂಮನ್ನು ವಿಚಾರ ಅಂದರೆ ನೀವು ತುಂಬ ಪರ್ಟಿಕ್ಯುಲರ್ ಅಂದರೆ ನೀವು ನೀವು ಬಟ್ಟೆ ಹಾಕಿದ್ಮೇಲೆ ಎಲ್ಲ ಟ್ರೆಂಡ್ ಆಗೋ ಅಷ್ಟ ಉದಾಹರಣೆಗಳಿದೆ ಸೊ ಈಗ ಮಾರ್ಟಿನ್ ಮತ್ತು ಕೇಡಿನಲ್ಲೂ ಕೂಡ ಮಾಡ್ತಿರೋದ್ರಿಂದ ಅವರ ಕಾಸ್ಟ್ಯೂಮ್ ಬಗ್ಗೆ ಹೇಳೋದಂದ್ರೆ ಅವ್ರ ಡಿಸೈನ್ಸ್ ಆಗಲಿ ನಿಮ್ಗೆ ಎಷ್ಟು ಇಷ್ಟ ಆಗುತ್ತೆ ಇಲ್ಲ ನಮ್ದು ಏನು ಆ ಥರ ಅಲ್ಲ ಇಲ್ಲ ಡೈರೆಕ್ಟರ್ಸು ಇವಾಗ ಎ ಪಿ ಅರ್ಜುನ್ ಅವ್ರ ಅದ್ದೂರಿಯಿಂದ ಸ್ಟಾರ್ಟ್ ಮಾಡಿದ್ರು ಇವಾಗ ಕೆ ಎಲ್ಲಿ ಏನಕ್ಕೆ ಪ್ರೇಮಾಣ ಮಾಡ್ತಿದ್ರು ಸೊ ಇವ್ರು ಡೈರೆಕ್ಟರ್ಸು ಹೋಮ್ವರ್ಕ್ ಮಾಡ್ಕೊಂಡು ಅವ್ರವ್ರ ಹೀರೋನ ಅಂದರೆ ಅವ್ರವ್ರ ಫೀಲ್ ಮಾಡಿರೋ ಕ್ಯಾರೆಕ್ಟರ್ಸ್ನ ಯಾವ ಥರ ನೋಡಬೇಕು ಅನ್ಕೊತರೋ ಇವ್ರ ಹತ್ರ ಡಿಸ್ಕಸ್ ಮಾಡ್ಕೊತಾರೆ ನಾವು ನೇತಾಕೋತೀವಿ ಅಷ್ಟೇ ನಾವು ಹಾಕೊತೀವಿ ಅಷ್ಟೇ ಸೊ ಆಲ್ ಕ್ರೆಡಿಟ್ ಗೋಸ್ ಟು ಡೈರೆಕ್ಟರ್ ಆ್ಯಂಡ್ ಎಸ್ಪೆಷಲಿ ಚೇತನ್ ಅವ್ರಿಗೆ ಯಾಕೆಂದರೆ ನಮ್ಮ ನಮ್ಮ ಕಂಫರ್ಟಬಲ್ ಆಗಿ ಇವಾಗ ಡಾನ್ಸ್ ಮಾಡಬೇಕು ಫೈಟ್ ಮಾಡಬೇಕು ಅಂದರೆ ಅದೇ ಫಿಟ್ ಸ್ಟ್ರೆಚಬಲ್ ಇರಬೇಕು ಬಟ್ ಕ್ಯಾಮ್ರಾಗೆ ಹತ್ತು ಸ್ಟ್ರೆಚ್ ಪ್ಯಾಂಟ್ ಅಂತ ಗೊತ್ತಾಗ್ಬಾರ್ದು ಸೊ ಈ ಥರ ಎಲ್ಲ ಈಸ್ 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 ಟೂ ಗುಡ್ ಮಾರ್ಟಿ ಮತ್ತು ಕೆ ಡಿ ಕಾಸ್ಟ್ಯೂಮ್ಸ್ ಅದೇ ಮಾರ್ಟಿನೂ ಇವರೇ ಮಾಡಿದ್ದು ಕೆ ಡಿನೂ ಇವರೇ ಮಾಡಿದ್ದು ಮಾರ್ಟಿನೂ ತುಂಬಾ ಯುನೀಕ್ ಆಗಿರುತ್ತೆ ಅಂದರೆ ಯಾರು ಯಾರು ಸರ್ ಯಾರು ನೋಡಿರಲ್ಲ ಅದಂತೂ ಗ್ಯಾರಂಟಿ ಅದಕ್ಕೆ ಡೈರೆಕ್ಟರ್ ಸರ್ ಕಮ್ಯುನಿಕೇಶನ್ ಕಮ್ಯುನಿಕೇಷನಿಂದ ಪ್ಲಸ್ ಹೀರೋ ಸರ್ ಅವ್ರ ಇಂದ ಹೇಳ್ತೀವಲ್ಲ ನಾವು ಮಾಡಿದ್ದು ಇನ್ನೊಬ್ಬರು ಸಪೋರ್ಟ್ ಮಾಡ್ರೇ ಅದು ಮೇಲಕ್ಕೆ ಹೋಗೋದು ಸೊ ಆ ವಿಚಾರದಲ್ಲಿ ಡೈರೆಕ್ಟರ್ ಸರ್ ಆಗಿರಲಿ ಹೀರೋ ಸರ್ ಆಗಿರಲಿ ಅದನ್ನೇ ನೋ ಕಾಂಪ್ರಮೈಸ್ ಅಂದರೆ ಅವರು ಪ್ರತಿ ಸಪೋರ್ಟ್ ನಮಗಿತ್ತು ಡೇ ಒನ್ನಿಂದ ಡೇ ಎಂಡ್ ತನಕ ಸಪೋರ್ಟ್ ಇದ್ರೇ ಏನೇ ಒಂದು ಮಾಡ್ಬೋದು ನಾವು ಹೇಳ್ಬೋದು ಏನೇ ಕಾಲ ಏನು ನನ್ನ ಕಡೆಯಿಂದ ಕಾಂಟ್ರಿಬ್ಯೂಷನ್ ಬಟ್ ಇಬ್ಬರು ಸಪೋರ್ಟ್ ವೆರಿ ಇಂಪಾರ್ಟೆಂಟ್ ಕೇಳಿ ಬಂದು ಪ್ರಾಪರ್ ರೆಟ್ರೋ ಫೀಲ್ ಆಗುತ್ತೆ ಅಥೆಂಟಿಕ್ ರೆಟ್ರೋ ಫೀಲಿಂಗ್ ಇರುತ್ತೆ ಸೊ ಇದು ಮಾರ್ಟಿನೂ ಕೇಳಿದ್ದು ಮನೆ ಡಿಫ್ರೆಂಟ್ ಬೇರೆ ಬೇರೆ ಜಾ